ಇಂದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬುಕ್ಕಾಬುಂದಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ದುರ್ಗಾಂಬಿಕೆ ದೇವಿ ದೇವಾಲಯ ಪ್ರಾರಂಭೋತ್ಸವ ಹಾಗೂ ಜೀರ್ಣೋದ್ಧಾರ ಕಾರ್ಯಕ್ರಮ ಮತ್ತು ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ಮತ್ತು ಧ್ವಜಸ್ತಂಭ ಸ್ಥಾಪನೆ ಕಾರ್ಯಕ್ರಮದಲ್ಲಿ ರಾಜ್ಯ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು ಭಾಗವಹಿಸಿದರು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ರಸ್ತೆ ನಿರ್ಮಾಣ, ಕುಡಿಯುವ ನೀರು, ಆರೋಗ್ಯ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ ಅಲ್ಲದೆ ನೂರಾರು ದೇವಾಲಯಗಳಿಗೆ ನಾನು ಅನುದಾನ ಯೋಜನೆಗಳನ್ನು ನೀಡಿದ್ದೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಕೊಂಡ್ಲಹಳ್ಳಿ ರೇವಣ್ಣ, ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ರಾಮರೆಡ್ಡಿ ಪಾಪೇಶ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು, ಗ್ರಾಮಸ್ಥರು, ಭಕ್ತಾದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದೇವರ ಕೃಪೆಗೆ ಪಾತ್ರರಾದರು.
ಏನೋ ಹಿನ್ನಡೆ ಆಗಿರ್ಬೋದು, ಇಲ್ಲ ಅನ್ನೋಕೆ ಹೋಗಲ್ಲ. ಯಾಕಂದ್ರೆ ಭಾಳಷ್ಟು ಮಂದಿ ಜನರು ಏನೋ ಒಂದು ಕಡೆ ಅವ್ರ ಮೇಲೆ ಕೊಟ್ಟಂತ ಭರವಸೆಗಳು, ಅವ್ರು ಕೊಟ್ಟಂತ ಪ್ಯಾಕೇಜ್ಗಳಿಂದ ಬಡವ್ರಿಗೆ ಅನುಕೂಲ ಆಗ್ಬೋದು ಅನ್ನೋಂಥ ಕಾರಣದಿಂದ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಹಿನ್ನಡೆ ಆಗಿರ್ಬೋದು. ಆದ್ರೆ ನಂದು ಇಷ್ಟ, ಇವತ್ತು ಯಾವುದೇ ಅವಧಿಯಲ್ಲಿ ತಗೊಳ್ರಿ ನೀವು, ಇವತ್ತು ಶ್ರೀರಾಮುಲಣ್ಣವರು ಭಾರತೀಯ ಜನತಾ ಪಾರ್ಟಿಯಿಂದ ಶಾಸಕನಾದ ಮೇಲೆ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಮಂತ್ರಿಗಳಾದ ಮೇಲೆ, ಇವತ್ತು ಸುಮಾರು ಹತ್ತತ್ರ ಈ ಮೊಣಕಾಲ್ಮೂರು ವಿಧಾನಸಭಾ ಕ್ಷೇತ್ರಕ್ಕೆ 2000 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಂತ ಕೆಲಸ ಮಾಡಿದೆ. ಯಾಕಂದ್ರೆ ಇವತ್ತು ನಾನು ಕೇವಲ ತಮ್ಮ ಗ್ರಾಮದಲ್ಲಿ ಹಿಂಗೆ ಆಗ್ತಾ ಇದೆ ಅಂದ್ರೆ ಇವತ್ತು ಬೇರೆ ಬೇರೆ ಕಡೆ ಎಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದಾವ. ಬಹುಶಃ ನಿಮ್ಮೆಲ್ಲರೂ ಕೂಡ ಈ ತಳುಕು ಇವತ್ತು ಈ ಭಾಗಕ್ಕೆ ಅಂದ್ರೆ ಈ ನೀರಾವರಿ ಸವಲತ್ತನ್ನು ಒದಗಿಸುವಂತ ವಿಚಾರದಲ್ಲಿ ಈ ಭಾಗಕ್ಕೆ ಸೇರಲ್ಲ. ಬ್ರಿಡ್ಜ್ ಕಮ್ ಬ್ಯಾರೇಜ್ ವಿಚಾರದಲ್ಲಿ ಆ ಮೈಲಹಳ್ಳಿ ಹತ್ರ ಬ್ರಿಡ್ಜ್ ನೋಡ್ರಿ ತಾಯಿ, ಆ ಅಗರಿ ಬ್ರಿಡ್ಜ್ಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡ್ಬೇಕಂದ್ರೆ ಯಾರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ತಾಯಿ. ಅವತ್ತಿನ ಸಂದರ್ಭದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬೇಕಂದೇಳಿ ಮೈಲಹಳ್ಳಿ ಭಾಗದಲ್ಲಿದ್ದಂಥ ಜನರೆಲ್ಲರೂ ಕೂಡ ಕೇಳಿದಂಥ ಟೈಮಲ್ಲಿ ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ತಂದು, ಎಷ್ಟಪ್ಪಣ 20 ಕೋಟಿ ರೂಪಾಯಿ ಅನುದಾನವನ್ನು ತಂದು ಇವತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ ಕೂಡ ಮಾಡೋಂಥ ಕೆಲಸ ಮಾಡಿದೆ. ಇವತ್ತು ಎಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಕುಡಿಲಿಕ್ಕೆ ನೀರು ಸಮಸ್ಯೆ ಅಂದ್ರೆ ನಾನು ಶಾಸಕನಾದಂಥ ಟೈಮಲ್ಲಿ ಬಹಳಷ್ಟು ಸಮಸ್ಯೆಗಳಿತ್ತು ತಾಯಿ. ಇವತ್ತು ನೋಡ್ರಿ, ಭಗವಂತರ ಪ್ರಕೃತಿ ಒಂದು ಕಡೆ, ನಾನಲ್ಲ ಪ್ರಕೃತಿ, ಏನು ರೇವಣ್ಣ ಸಾಹೇಬ್ರ ಪ್ರಕೃತಿ, ಪ್ರಕೃತಿ ಆಶೀರ್ವಾದದಿಂದ ಇವತ್ತು ನಮ್ಮ ಇಡೀ ಮೊಣಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೋ ಏನೋ ಪುಣ್ಯಾತ್ಮರು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಯಾರಿಗೂ ಕೂಡ ನೀರನ್ನು ಕುಡಿಲಿಕ್ಕೆ ನೀರು ಹೆಂಗ ಬೋರ್ವೆಲ್ ಎಲ್ಲ ಬರ್ತಾವ, ಇಲ್ಲದ್ರೆ ಎಲ್ಲೋ ಒಂದು ಕಡೆ ನೀರಿನ ವ್ಯವಸ್ಥೆ ಅನುಕೂಲತೆ ಆಗಂತ ಕೆಲಸ ಭಗವಂತ ಮಾಡಿಕೊಟ್ಟಿದ್ದಾನೆ, ಪ್ರಕೃತಿ ಕೂಡ ಮಾಡಿಕೊಟ್ಟಿದ್ದಾನೆ. ಯಾಕಂದ್ರೆ ಶಿಕ್ಷಣ, ಇವತ್ತು ರಸ್ತೆಗಳು, ಇವತ್ತು ರೈತರಿಗೆ ಸಂಬಂಧಪಟ್ಟಿದಂಥ ಅಭಿವೃದ್ಧಿ ಕೆಲಸಗಳು, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಎಲ್ಲ ಕೂಡ ಒಳ್ಳೆ ಕೆಲಸಗಳು ಮಾಡೋಂಥ ಕೆಲಸ ಮಾಡಿದ್ದೀನಿ. ಅದಕ್ಕೋಸ್ಕರವಾಗಿ ದೇವಸ್ಥಾನ ಸಲುವಾಗಿ ಇಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ. ಮುಂದಕ್ಕೆ ಭಗವಂತ ಯಾವತ್ತೋ ಒಂದು ದಿವಸ ಅವಕಾಶ ಕೊಟ್ಟಂಥ ಟೈಮಲ್ಲಿ, ಇನ್ನ ನಾನು ಏನು ರಾಜಕಾರಣದಲ್ಲಿ ಮುಂದುವರೆದಂಥ ಟೈಮಲ್ಲಿ ಯಾವತ್ತೂ ಕೂಡ ನಿಮ್ಮ ಜೊತೆಲಿರ್ತೀನಿ. ಮುಂದಕ್ಕೆ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕೆಂದೇಳಿ ಮಾತು.